ವಾಗರ್ತ ವಿವ ಸಂಪ್ರೋಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಾ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಸೇವಾ ಚೇತನ ಸಂಸ್ಥೆಯಿಂದ ನಡೀತಾ ಇರುವ ನಮ್ಮೂರ ಸಂಭ್ರಮ ಕಾರ್ಯಕ್ರಮದ ವೇದಿಕೆಯ ಮೇಲೆ ವ್ಯಾಸಪೀಠದಲ್ಲಿ ಉಪಸ್ಥಿತರಿರುವ ಪರಮಪೂಜ್ಯ ವಿನಯ್ ಗುರೂಜಿಯವರಿಗೆ ನಮಿಸ್ತಾ, ಸೇರಿರುವಂಥ ಎಲ್ಲ ಗಣ್ಯರಿಗೆ ನಮಿಸ್ತಾ, ನನ್ನ ಆತ್ಮೀಯ ರಾಷ್ಟ್ರಭಕ್ತ ಬಂಧುಗಳೇ, ಸೇವಾ ಚೇತನ ಅನ್ನುವಂಥ ಶಬ್ದವೇ ನಮಗೆ ಕೆಲವೊಂದು ಕಡೆಯಲ್ಲಿ ಬಹಳ ಪ್ರೇರಣೆ ಕೊಡುತ್ತೆ. ಅನೇಕ ಜನ ಸಾಧ್ಯ ಇರೋರೆಲ್ಲ ನಿಶ್ಚೇತನರಾಗಿ ಕುಳಿತಿರಬೇಕಿದ್ರೆ ತನ್ನ ದಿನನಿತ್ಯ ದುಡಿದಂಥ ದುಡ್ಡಿನಲ್ಲಿ ಒಂದಷ್ಟನ್ನು ಉಳಿಸಿ ಸಮಾಜಕ್ಕಾಗಿ ಏನಾದರೂ ಮಾಡಬೇಕು ಅನ್ನುವಂಥ ಕಲ್ಪನೆಯನ್ನಿಟ್ಟುಕೊಂಡು ದುಡಿಯುವಂಥ ಸಂಘಟನೆ ಸೇವಾ ಚೇತನ. ಈ ವೇದಿಕೆಯಲ್ಲಿ ನಾವು ಬರ್ತಾ ಇರಬೇಕಿದ್ರೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ವು. ಅದರಲ್ಲೂ ನಮಗೆ ಬಹಳ ಇಷ್ಟ ಆಗಿರೋದು ಯಾವುದು ಕೇಳಿದ್ರೆ ಪಂಚವಟಿಯ ಕತೆ. ಪಂಚವಟಿಯ ಕಥೆಯ ಒಟ್ಟು ಸಾರಾಂಶ ಏನು ಅಂತ ಕೇಳಿದ್ರೆ, ಮಹಾಭಾರತದ ಯುದ್ಧ ನಡೀತಾ ಇರಬೇಕಿದ್ರೆ ಅದಕ್ಕೆ ಕಾರಣ ಆಗಿರುವಂಥದ್ದು ದ್ರೌಪದಿ ಅನ್ನುವಂಥ ಒಬ್ಬಳು ಹೆಣ್ಣು ಮಗಳ ಮಾನಾಪಹರಣ. ಆ ಮಾನ ಅಪಹರಣ ನಡೆಯುವಾಗ ಅಲ್ಲಿ ಕೌರವರ ಆಸ್ಥಾನದಲ್ಲಿದ್ದವರು ಅತಿರಥ ಮಹಾರಥರೆಲ್ಲ ಇದ್ರು. ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಧೃತರಾಷ್ಟ್ರ, ಅವರೆಲ್ಲರೂ ಕೂಡ ಆ ಅನ್ಯಾಯವನ್ನ ಸಹಿಸಿಕೊಳ್ತಾ ಇರಬೇಕಿದ್ರೆ ಕುರುಕ್ಷೇತ್ರದ ಯುದ್ಧದಲ್ಲಿ ಅವರು ಯಾರೂ ಕೂಡ ಬದುಕಿ ಉಳಿಲಿಲ್ಲ, ಎಲ್ಲರೂ ಸತ್ತೋದ್ರು. ಆದರೆ ರಾಮಾಯಣದಲ್ಲಿ ಅದೇ ಕತೆ ಬರುತ್ತೆ. ಸೀತೆಯ ಅಪಹರಣ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ಪಕ್ಷಿ ಅದನ್ನು ನೋಡಿ ತನ್ನಿಂದ ಸಾಧ್ಯ ಇಲ್ಲ, ಎದುರಿರೋನು ರಾವಣ ಅತ್ಯಂತ ಪರಾಕ್ರಮಿ ಅನ್ನೋದು ಗೊತ್ತಿದ್ರೂ ಕೂಡ ತನ್ನಿಂದ ಆದಷ್ಟು ಪ್ರಯತ್ನವನ್ನ ಮಾಡಿ, ಅದು ತನ್ನ ಪ್ರಯತ್ನವನ್ನ ಮಾಡಿ ಧರ್ಮಕ್ಕೋಸ್ಕರ ಆ ತಾಯಿ ಸೀತಾಮಾತೆಯ ಪ್ರಾಣವನ್ನ ರಕ್ಷಣೆ, ಆಕೆಯ ಮಾನವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ತನ್ನನ್ನು ತಾನು ಬಲಿದಾನ ಮಾಡಿಕೊಂಡಿತ್ತು. ಆ ರೀತಿಯ ನೂರಾರು ಜಟಾಯುಗಳ ರೀತಿಯಲ್ಲಿ ಇವತ್ತು ಕುಂದಾಪುರ ಭಾಗದಲ್ಲಿ ತಮ್ಮಿಂದ ಸಾಧ್ಯ ಆದಂತಹ ಕಾರ್ಯವನ್ನ ಮಾಡಿ ಬಡವರ, ದಲಿತರ, ಶೋಷಿತರ ಪರವಾಗಿ ಧ್ವನಿ ಎತ್ತುವಂತ ಕೆಲಸವನ್ನ ಯುವ ಸಮುದಾಯ ಮಾಡ್ತಾ ಇದೆ. ಇದು ಇಡೀ ಕರ್ನಾಟಕಕ್ಕೆ ಒಂದು ಮಾರ್ಗದರ್ಶಿ ಆಗಬೇಕಾದಂತ ಸಂಘಟನೆ ಅನ್ನುವಂತ ಮಾತನ್ನು ಈ ವೇದಿಕೆಯ ಮೂಲಕ ಹೇಳ್ತೀನಿ. ವನಜ ಪೂಜಾರ್ತಿಯವರ ಕಥೆಯನ್ನ ಹೇಳಿದ್ರು. ಇವತ್ತು ಇಡೀ ದೇಶ ರಾಮಮಯವಾಗಿದೆ. ಇಡೀ ದೇಶದಲ್ಲಿ ಎಲ್ಲಿ ನೋಡಿದ್ರು ರಾಮನ ನಾಮದ ಜಪ ಆಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರಸೇವೆಗೆ ಲಕ್ಷಾಂತರ ಜನ ನಮ್ಮ ಪ್ರತಿ ಊರುಗಳಿಂದ ಅಯೋಧ್ಯೆಗೆ ಹೊರಟರು.
ಆ ಕರಸೇವೆಗೆ ಹೋದಂತ ಆರೂವರೆ ಲಕ್ಷ ಜನರಿಗೆ ಎಲ್ಲೋ ಆ ಬಾವುಟ ಹಳೇದಾಗಿದೆ, ಅದನ್ನು ಚೇಂಜ್ ಮಾಡಬೇಕು, ಒಂದ್ಸಲ ಬದಲಾಯಿಸಬೇಕು ಅಂತ ಅವರಿಗೆ ಆಸೆ ಆಯಿತು. ಆ ಗುಂಬಜ್ ಮೇಲೆ ಹತ್ತಿದ್ರು. ಅದು ಬಹಳ ಹಳೆಯ ಕಟ್ಟಡ, ಹಾಗಾಗಿ ನಮ್ಮ ಹಿಂದೂಗಳ ಭಾರವನ್ನು ಅದಕ್ಕೆ ತಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅದು ಉದುರು ಹೋಯ್ತು, ಉರಿದು ಉರುಳಿ ಬಿತ್ತದು. ಅದು ಉರುಳಿ ಬಿದ್ದ ಬಳಿಕ ಅಲ್ಲಿ ಒಂದು ಕಟ್ಟಡವನ್ನು ಕಟ್ಟಿದ್ರು, ಸಣ್ಣದಾದಂತಹ ಟರ್ಪಾಲನ್ನ ಕಟ್ಟಿ ರಾಮನಿಗೆ ಒಂದು ತಾತ್ಕಾಲಿಕವಾದಂತಹ ನೆಲೆಯನ್ನ ಮಾಡಿದ್ರು. ಭವ್ಯ ಮಂದಿರವನ್ನು ಮಾಡೋದು ನಮ್ಮಿಂದ ಸಾಧ್ಯ ಆಗಲಿಲ್ಲ. ಆದ್ರೆ ಮೂವತ್ತೊಂದು ವರ್ಷದ ಬಳಿಕ ಇವತ್ತು ರಾಮನ ಜನ್ಮಭೂಮಿಯಲ್ಲಿ ರಾಮ ಅತ್ಯಂತ ವೈಭವದಿಂದ ಮತ್ತೆ ಎದ್ದು ನಿಲ್ತಾ ಇದ್ದಾನೆ. ಇಡೀ ಜಗತ್ತು ಅದಕ್ಕೆ ಸಾಕ್ಷಿ ಆಗ್ತಾ ಇದೆ. ಅದೇ ಹೊತ್ತಿನಲ್ಲಿ ನಮ್ಮ ಊರಿನ ಒಳಗಡೆ ಮೂವತ್ತೊಂದನ್ನು ತಿರುಗಿಸಬೇಕು. ಹದಿಮೂರು ವರ್ಷ ಮನೆಗೆ ಪಂಚಾಂಗವನ್ನು ಹಾಕಿ ಹದಿಮೂರು ವರ್ಷ ಕಳೆದಿದೆ. ಗೋಡೆ ಕಟ್ಟಬೇಕು, ಒಂದು ಸೂರು ಮಾಡಿಕೊಳ್ಬೇಕು ಅನ್ನುವಂಥ ವನಜ ಪೂಜಾರ್ತಿಯವರ ಆಸೆಯನ್ನ ಈಡೇರಿಸಿಕೊಳ್ಳೋದಕ್ಕೆ ಅವರಿಗೆ ಅವರ ಪರಿಸ್ಥಿತಿ ಕೈ ಒದಗಿಸಿ ಕೊಡ್ಲಿಲ್ಲ. ಆದ್ರೆ ವನಜಾ ಪೂಜಾರ್ತಿಯವರೇ, ನೀವು ಅಸಹಾಯಕರಲ್ಲ, ನಿಮ್ಮ ಜೊತೆ ನಿಮ್ಮ ಊರಿನ ಯುವಕರಿದ್ದಾರೆ, ನಿಮ್ಮ ಊರಿನ ಆ ಯುವಕರ ತಂಡ ಇದೆ ಅನ್ನೋದನ್ನು ಹೇಳಿ ಹದಿಮೂರು ವರ್ಷದ ಬಳಿಕ ಅವರ ಮನೆ ಕಟ್ಟುವ ಕನಸನ್ನ ನಾವು ಸಾಕಾರಗೊಳಿಸಿ ಆ ಮನೆಗೆ ಅಯೋಧ್ಯೆ ಅನ್ನುವಂತ ಹೆಸರನ್ನು ಇಡುವ ಮೂಲಕ ನಿಜವಾದ ರಾಮನ ಕೆಲಸವನ್ನ ನಮ್ಮೂರಿನ ಈ ಯುವಕರ ಪಡೆ ಮಾಡಿದೆ. ದೇಶ ಪ್ರೇಮ ಅಂದ್ರೆ ಅದೇ. ದೇಶ ಅಂದ ತಕ್ಷಣ ನಾನಿರುವಂತ ವ್ಯಾಪ್ತಿ, ನನ್ನ ಸುತ್ತಮುತ್ತ ಅದರ ಸಂಸ್ಕೃತಿ, ಅದರ ಸಭ್ಯತೆ, ಅಲ್ಲಿ ಬದುಕುವಂತ ಜನರ ಜೀವನ ಮತ್ತು ನಡೆದು ಬಂದಂತ ಸಾವಿರಾರು ವರ್ಷದ ಇತಿಹಾಸ, ಇದೇ ಸೇರಿ ಒಂದು ದೇಶ ಅಂತ ಆಗೋದು. ನಮ್ಮ ಜೊತೆ ಇವತ್ತು ನಮ್ಮ ಭಾರತದ ರಾಯಭಾರಿಯಾಗಿ ವಿದೇಶದ ನೆಲದಲ್ಲಿ ಅನೇಕ ಕೆಲಸಗಳನ್ನ ಮಾಡಿದಂತ ಬಿ ಆರ್ ಶೆಟ್ಟಿ ಅವರಿದ್ದಾರೆ. ಕುಳಿತುಕೊಂಡವರ ಡೇಟ್ ಆಫ್ ಬರ್ತ್ ಏನು ಅಂತ ಸರ್ಚ್ ಮಾಡಿದಾಗ ನೈನ್ಟೀನ್ ಫಾರ್ಟಿ ಟೂ, ಎಂಬತ್ತೊಂದು ವರ್ಷದ ತುಂಬು ಯುವಕರು ನಮ್ಮ ಮಧ್ಯದಲ್ಲಿರೋದು. ಅನೇಕರು ಹೇಳಿದ್ರು, ಒಂದು ಬಾರಿ ಉಡುಪಿಯ ಕೂಸಮ್ಮ ಶಂಭು ಶೆಟ್ಟಿ ಆಸ್ಪತ್ರೆಯ ಒಳಗಡೆ ಒಂದು ಪತ್ರಿಕಾಗೋಷ್ಠಿಯನ್ನು ಅವರು ನಡೆಸಿದ್ರು. ನಾನು ಕೂಡ ಆ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತ ಇದ್ದೆ. ಆ ಸಂದರ್ಭದಲ್ಲಿ ಯಾರು ಹೇಳಿದ್ರು, ಬಿ ಆರ್ ಶೆಟ್ಟಿ ಅವರೇ ನಿಮ್ಮ ಇಡೀ ಸಾಮ್ರಾಜ್ಯವೇ ಕುಸಿದು ಬಿದ್ದಿದೆ ಅಂತ ಹೇಳಿದಾಗ ಬಿ ಆರ್ ಶೆಟ್ಟಿ ಅವರು ಹೇಳಿದ್ರು, ಟ್ರಂಪ್ ಅನ್ನೋನು ಕೂಡ ಬ್ಯಾಂಕ್ ಕರಪ್ಟ್ ಆಗಿದ್ದಾನೆ, ಟ್ರಂಪ್ ಕೂಡ ಬ್ಯಾಂಕ್ ಕರಪ್ಟ್ ಆಗಿದ್ದಾನೆ, ನಾನು ಮತ್ತೊಮ್ಮೆ ಈ ಸಂಸ್ಥೆಯನ್ನು ಎದ್ದು ನಿಲ್ಲಿಸ್ತೀನಿ ಅನ್ನುವಂತ ಮಾತನ್ನು ಹೇಳ್ತಾರೆ. ಎಂಬತ್ತೊಂದನೇ ವಯಸ್ಸಿನಲ್ಲಿ, ತನ್ನ ಎಂಬತ್ತೊಂದನೇ ವಯಸ್ಸಿನಲ್ಲಿ ಮಾತನ್ನು ಹೇಳ್ತಾರೆ. ನಿವೃತ್ತಿಯ ಅರವತ್ತನೇ ವಯಸ್ಸಿಗೆ ನನ್ನದೆಲ್ಲ ಮುಗಿದು ಹೋಯ್ತು ಅಂತ ಹೇಳಿ ಮನೆಯ ಮೂಲೆಯಲ್ಲಿ ಕೂರುವಂತ ನಾವೆಲ್ಲಿ, ಎಸ್ ಎಸ್ ಎಲ್ ಸಿಯಲ್ಲಿ ಮಾರ್ಕ್ ಕಡಿಮೆ ಆಯ್ತು ಅಂತ ಹೇಳಿ ಗೇರು ಮರ ಗೇರು ಬೀಜದ ಮರಕ್ಕೆ ಹಗ್ಗ ಹಾಕಿಕೊಳ್ಳುವ ನಮ್ಮ ಯುವಕರಲ್ಲಿ ಎಂಬತ್ತೊಂದನೇ ವಯಸ್ಸಿನಲ್ಲಿ ನಾನು ಏನು ನಲವತ್ತು ಸಾವಿರ ಜನರಿಗೆ ಅನ್ನ ಹಾಕಿದ್ದೇನೆ, ಆ ಸಂಸ್ಥೆಯನ್ನು ಮತ್ತೆ ಝೀರೋದಿಂದ ಆರಂಭಿಸ್ತೀನಿ ಅನ್ನುವಂತ ಅವರ ಛಲ ಇಲ್ಲಿ. ಅಂತ ಒಬ್ಬ ಯುವಕರಿಗೆ ಪ್ರೇರಣೆಯನ್ನ ಕೊಡುವಂತ, ಬದುಕಿನ ಉತ್ಸಾಹವನ್ನು ತುಂಬುವಂತ ಒಬ್ಬ ಮಹಾಪುರುಷ. ಯಾರ ಸೌದಿ ಅರೇಬಿಯಾದ ದೊರೆಗಳ ಅಪಾಯಿಂಟ್ಮೆಂಟ್ ಬೇಕಿದ್ರೆ ಭಾರತದ ಕೇಂದ್ರ ಸಚಿವರುಗಳು ಯಾವ ಬಿ ಆರ್ ಶೆಟ್ಟಿಯ ಮನೆಯ ಹೊರಗಡೆ ಬಂದು ನಿಂತುಕೊಳ್ಳುತ್ತಾ ಇದ್ರು, ಆ ಬಿ ಆರ್ ಶೆಟ್ಟಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರನ್ನು ಒಂದು ಪ್ರೇರಣೆಯಾಗಿ ತೆಗೆದುಕೊಳ್ಳಬೇಕು ಈ ಕಾರ್ಯಕ್ರಮದ ಮೂಲಕ.
ಕಬಡ್ಡಿ ಆಡುವ ಮಕ್ಕಳು ನೆಲವನ್ನ ನಮಸ್ಕಾರ ಮಾಡಿ ನೆಲ ನೆಲವನ್ನ ಮುಟ್ಟಿ ಆ ಆಟವನ್ನ ಮುಂದುವರಿಸ್ತಾರೆ. ಈ ಭೂಮಿ ಅನ್ನೋದು, ಪೃಥ್ವಿ ಅನ್ನೋದು ನಮ್ಮ ತಾಯಿ ಅನ್ನುವಂಥ ಭಾವನೆ ನಮ್ಮದು. ಮಾತಾ ಭೂಮಿ ಪಿತೃ ಪುತ್ರೋಹ ಪೃಥಿವ್ಯಾಹ ಅನ್ನುವಂಥದ್ದು ವೇದವಾಕ್ಯ ಭೂಮಿ ಸೂಕ್ತದಲ್ಲಿ ಬರುತ್ತೆ. ಅದನ್ನೇ ಬಹಳ ವಿಷ್ಣು ಪುರಾಣದಲ್ಲಿ ಬಹಳ ಅದ್ಭುತವಾಗಿ ಹೇಳಿದ್ರು. ನಮಗೆ ಭಾರತದ ಕಲ್ಪನೆಯಲ್ಲಿ ಸಿಗತ್ತೆ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೈಶ್ಚೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಾಮ ಭಾರತೀಯಂ ಯತ್ರ ಸಂತತಿ. ಉತ್ತರದ ಹಿಮಾಲಯದಿಂದ ದಕ್ಷಿಣದ ಸಾಗರದವರೆಗೆ ಇರುವಂತಹ ಭೂಮಿಯನ್ನ ಭಾರತ ಅಂತ ಕರೀತಾರೆ. ಭಾರತೀಯರು ಅದರ ಮಕ್ಕಳು, ಆ ತಾಯಿಯ ಮಕ್ಕಳು ಅನ್ನೋ ಮಾತನ್ನ ವಿಷ್ಣು ಪುರಾಣದಲ್ಲಿ ಹೇಳಿದ್ರು. ಸಿಂಹದೊಡನಾಡುತ್ತ ಹಲ್ಲುಗಳ ಎಣಿಸಿದವ ಹಾಲ್ಗಲ್ಲ ಹಸುಳೆಯವ ನಮ್ಮ ಭರತ. ಸಿಂಹದೊಡನೆ ಆಡ್ತಾ ಬೆಳೆದಂತ ಆ ಭರತನ ಹೆಸರಲ್ಲಿ ಭಾರತ ಅನ್ನುವಂಥ ದೇಶವನ್ನ ನಮ್ಮ ಹಿರಿಯರು ಗುರುತಿಸಿದ್ರು. ಅದರ ನಾಲ್ಕು ಮೂಲೆಗಳನ್ನು ಗುರುತಿಸ್ತಾರೆ ಶಂಕರಾಚಾರ್ಯರು. ಉತ್ತರದ ಹಿಮಾಲಯದ ಆ ಕಾಶ್ಮೀರದಿಂದ ಹಿಡಿದು ದಕ್ಷಿಣದವರೆಗೆ, ಕಚ್ಚಿನಿಂದ ಕಾಮರೂಪದವರೆಗಿರುವಂತಹ ಈ ದೇವಭೂಮಿಯನ್ನ ನಮ್ಮ ಮಾತೃಭೂಮಿ ಅಂತ ನಾವು ಆರಾಧನೆ ಮಾಡಿದ್ವಿ. ಭೂಗೋಳ, ಖಗೋಳ, ವಿಜ್ಞಾನ, ಬಾಹ್ಯಾಕಾಶ ವಿಜ್ಞಾನ, ಆರ್ಥಿಕತೆ ಎಲ್ಲ ವಿಭಾಗಗಳಲ್ಲಿ ಕೂಡ ಜಗತ್ತಿಗೆ ಮಾದರಿಯಾಗುವಂತ ಒಂದು ನಾಗರಿಕತೆ, ಒಂದು ದೇಶ ಇದ್ರೆ ಅದು ಭಾರತ ಅಂತ ಜಗತ್ತಿನ ಜನ ಗೌರವಿಸಿದ್ರು. ಯಾರು ಕೂಡ ಬಡವರ ಮನೆಗೆ ಕಳ್ಳರು ನುಗ್ಗೋದಿಲ್ಲ. ನಮ್ಮ ದೇಶಕ್ಕೆ ಒಂಬೈನೂರು ಒಂದು ಸಾವಿರ ವರ್ಷಗಳ ಕಾಲ ಅನೇಕ ವಿದೇಶಿ ಆಕ್ರಾಂತರು ಬಂದ್ರು, ನಮ್ಮನ್ನು ಲೂಟಿ ಮಾಡಿದ್ರೆ ಕಾರಣ ನಮ್ಮಲ್ಲಿದ್ದಂಥ ಶ್ರೀಮಂತಿಕೆ. ಆ ಶ್ರೀಮಂತಿಕೆ ನಮಗೆ ಶಾಪ ಆಯಿತು. ಅನೇಕ ಯೂನಿವರ್ಸಿಟಿಗಳ ಮೂಲಕ ಪಾಠವನ್ನು ಮಾಡ್ತಾ ಇದ್ದಂತ ಭಾರತ ಆ ಲೂಟಿಕೋರರ ದಾಳಿಗೆ ಸಿಲುಕಿದಂತ ಸಂದರ್ಭದಲ್ಲಿ ಯಾರೋ ಒಬ್ರು ಮಹಾಪುರುಷರು ಈ ನೆಲದ ಅಸ್ಮಿತೆಯ ಉಳಿವಿಗೆ ಬೇಕಾಗಿ ಕೆಲಸವನ್ನು ಮಾಡ್ತಾರೆ. ಏಳನೇ ಶತಮಾನದಲ್ಲಿ ಇಸ್ಲಾಮಿನ ಸುನಾಮಿ, ಇಡೀ ಆ ಕಡೆ ಕಾನ್ಸ್ಟೆಂಟಿನೋಪಲ್ ಪತನ ಆಯಿತು, ಆ ಕಡೆಯಲ್ಲಿ ಸ್ಪೇನ್ ಸಂಪೂರ್ಣವಾಗಿ ಉಮಯ್ಯತ್ ಖಲೀಫಳ ವಶ ಆಯಿತು. ನಮ್ಮ ಭಾರತದ ಕಡೆಗೆ ನುಗ್ಗಿ ಬರುವಾಗ ಗುಜರಾತ್ನಲ್ಲಿ ಸೇನರು, ಪಾಲರು, ಪ್ರತಿಹಾರ, ಗುರ್ಜರಾರಸರು ಕೈಸೋತಂತ ಸಂದರ್ಭದಲ್ಲಿ ಭಾರತ ಮಾತೆಯ ಆ ಮಾನ ಸಂರಕ್ಷಣೆಗಾಗಿ ಭಾರತದ ಈ ಕನ್ನಡ ನಾಡಿನ ಓರ್ವ ಕುವರ ಎದ್ದು ನಿಲ್ತಾನೆ. ನವಸಾರಿಯವರಿಗೆ ದಂಡನ್ನು ತೆಗೆದುಕೊಂಡು ಹೋಗ್ತಾನೆ. ಕನ್ನಡದ ಕುವರರ ಪರಾಕ್ರಮದಿಂದಾಗಿ ಉಮಯ್ಯತ್ ಖಲೀಫಗಳು ಮುಂದಿನ ನೂರು ವರ್ಷಗಳ ಕಾಲ ಭಾರತಕ್ಕೆ ಕಾಲಿಡದಂತ ಯುದ್ಧವನ್ನು ನಾವು ಮಾಡಿದ್ವಿ. ನವಸಾರಿಯಲ್ಲಿ ಕನ್ನಡದ ಶಾಸನವನ್ನ ಬರೆಸಿ ಬರ್ತಾನೆ. ಅವನ ಹೆಸರು ಅವನಿ ಜನಾಶ್ರಯ ಪುಲಿಕೇಶಿ. ಅವನಿ ಜನಾಶ್ರಯ ಪುಲಿಕೇಶಿ. ನಾವು ದೇಶಭಕ್ತಿ ಅಂದ ತಕ್ಷಣ ಛತ್ರಪತಿ ಶಿವಾಜಿ ಮಹಾರಾಜರು, ರಾಣಾ ಪ್ರತಾಪ್, ದುರ್ಗಾದಾಸ್ ರಾಥೋಡ್, ಭಗತ್ ಸಿಂಗ್ ಉತ್ತರ ಭಾರತದ ಕಡೆಗೆ ನೋಡಿದ್ರಾಗ್ಲಿಲ್ಲ, ದಕ್ಷಿಣದಲ್ಲಿ ಅನೇಕ ಜನ ತ್ಯಾಗವನ್ನು ಮಾಡಿದ್ರು. ಮೂರನೇ ಗೋವಿಂದ ಹಿಮಾಲಯದವರೆಗೆ ಕರ್ನಾಟಕದ ಈ ಮದ್ದಾನಗಳನ್ನು ನಡೆಸಿಕೊಂಡು ಹೋಗಿ ಹಿಮಾಲಯದ ಜರಿ ಜಲಪಾತಗಳಲ್ಲಿ ಕನ್ನಡದ ಆನೆಗಳು ಸ್ವಚ್ಛಂದವಾಗಿ ವಿಹರಿಸ್ತವೆ. ಉತ್ತರಾಖಂಡದ ದೇವಾಲಯಗಳಿಗೆ ಉಂಬಳಿಯನ್ನು ಬಿಡ್ತಾನೆ ಆ ಮೂರನೇ ಗೋವಿಂದ ಪ್ರಭೂತ ವರ್ಷ ನೃಪತುಂಗ. ಈ ರೀತಿಯ ಅನೇಕ ಅರಸರ ಪರಂಪರೆ ನಮ್ಮಲ್ಲಿದೆ, ಅನೇಕ ವೀರರ ಪರಂಪರೆಯಲ್ಲಿದೆ. ಭಾರತ ಯಾವತ್ತೂ ಸೋಲಿಲ್ಲ ಪರಾಕ್ರಮದಲ್ಲಿ. ವೀರ ಕಾವ್ಯ ಅಂತ ಹೇಳಿ ಕನ್ನಡದಲ್ಲಿ ಸರ್ಚ್ ಮಾಡಿದ್ರೆ ವೀರ ಕಾವ್ಯ ಅನ್ನೋದೇ ಕಮ್ಮಟದುರ್ಗದ ಗಂಡುಗಲಿ ಕುಮಾರರಾಮನ ಪರಾಕ್ರಮವನ್ನ.
ನಾವೆಲ್ಲ ದಿಗ್ವಿಜಯನ್ನ ಮಾಡೋದಕ್ಕೆ ಕುದುರೆಯನ್ನ ಬಿಡ್ತೀವಿ. ದೆಹಲಿಯಲ್ಲೊಬ್ಬ ಹುಚ್ಚುದೊರೆ ತುಗಲಕ್ ಏನ್ ಮಾಡಿದ, ತನ್ನ ಎರಡು ಪಾದರಕ್ಷೆಗಳನ್ನ, ರತ್ನ ಖಚಿತವಾದಂತ ಪಾದರಕ್ಷೆಗಳನ್ನ ದಕ್ಷಿಣ ಭಾರತದ ಕಡೆಗೆ ಕಳುಹಿಸ್ತಾನೆ. ಎಲ್ಲ ದಕ್ಷಿಣದ ಕನ್ನಡ ಅರಸರು ಕೂಡ ಈ ಪಾದುಕೆಗೆ ಕಾಣಿಕೆಯನ್ನು ನೀಡಬೇಕು, ನಿಮ್ಮನ್ನ ನೀವು ನನ್ನ ಅಧೀನ ಅನ್ನೋದನ್ನು ಘೋಷಣೆ ಮಾಡಿಕೊಳ್ಳಬೇಕು ಅಂತ ಹೇಳಿದಾಗ ಈ ಯುವಕ ಆ ಎರಡು ಚಪ್ಪಲಿಗಳನ್ನ ತನ್ನ ಕಾಲಿನಲ್ಲಿ ಮೆಟ್ಕೊಳ್ತಾನೆ. ನನ್ನ ಅಣ್ಣನಿಗೆ ಇನ್ನೊಂದು ಜೊತೆ ಮಾಡಿಸ್ಕೊಂಡು ಬಾ ಅಂತ ಹೇಳಿ ಆ ತುಗಲಕನ ಸೇನೆಯನ್ನ ವಾಪಸ್ ಕಳಿಸ್ತಾನೆ. ಮೂರು ಮೂರು ಬಾರಿ ತೊಗಲ ಮುಗ ತುಗಲಕನ ಆ ಸೇನೆಯನ್ನ ಸೋಲಿಸಿ ಕನ್ನಡದಲ್ಲಿ ಕರ್ನಾಟಕ ರತ್ನ ಸಿಂಹಾಸನವನ್ನು ಸ್ಥಾಪನೆ ಮಾಡಿದಂತ ಗಂಡುಗಲಿ ಕುಮಾರರಾಮ, ಕೆರೆ ಕೆರೆಯ ದಂಡನ್ನ ಹೊಡೆದೋಡಿಸಿದ ಗಾದ್ರಿಮಲೆ ಹೆಬ್ಬುಲಿ, ಬಿಚ್ಚುಗತ್ತಿ ಭರಮಣ್ಣ ನಾಯಕ, ಮದಿಸಿದ ಆನೆಯ ಮದವನ್ನಡಗಿಸಿದಂತ ವೀರ ಮದಕರಿ ನಾಯಕ, ಗಂಡುಗೊಡಿಲೆ ಸರ್ಜಾ, ಚಿತ್ರಪುರದ ಚಿತ್ರದುರ್ಗದ ಆ ಪಾಳೆಯಗಾರರ ಪರಾಕ್ರಮ, ಅನೇಕ ರೀತಿಯ ಪರಾಕ್ರಮಗಳನ್ನು ಮೆರೆದಂತ ಕನ್ನಡದ ನಾಡು. ನನಗೆ ಈ ವೇದಿಕೆಯಲ್ಲಿ ಒಂದು ಹೆಸರನ್ನು ನೆನಪು ಮಾಡಿಕೊಳ್ಬೇಕು, ನಾವೆಲ್ಲರೂ ಕೂಡ ಮರೆತಿದ್ದೀವಿ. ಅಳುಪರ ರಾಣಿ ಚಿಕ್ಕಾಯಿ ದೇವಿ. ಚಿಕ್ಕಾಯಿ ದೇವಿಯ ಶಾಸನ ಇಲ್ಲೇ ಬಾರ್ಕೂರ್ನಲ್ಲಿ ಪತ್ತೆ ಆಯಿತು. ಯಾವ ಚಿಕ್ಕಾಯಿ ದೇವಿ? ಹೊಯ್ಸಳರ ಕಟ್ಟಕಡೆಯ ಅರಸನಾಗಿದ್ದಂತ ಮೂರನೇ ವೀರ ಬಳ್ಳಾಲನ ಪತ್ನಿಯಾಗಿ ಕೈ ಹಿಡಿದಂತ ಆ ಚಿಕ್ಕಾಯಿ ದೇವಿ ಯಾವ ಸಂದರ್ಭದಲ್ಲಿ ಇಡೀ ದಕ್ಷಿಣ ಭಾರತ ಮುಸಲ್ಮಾನರ ಕೈವಶ ಆಗಿ ಹಳೆಬೀಡು, ಆ ಕಡೆ ಬೇಲೂರು ಉದ್ವಸ್ತ ಆಗೋಯ್ತು. ಹೊಯ್ಸಳ ರಾಜ್ಯ ಪತನ ಆದಂತಹ ಕಾಲದಲ್ಲಿ ತನ್ನ ಗಂಡನಿಂದ ಇನ್ನು ಸಾಧ್ಯ ಇಲ್ಲ, ಯುದ್ಧ ರಣರಂಗದಲ್ಲಿ ಆತ ಹತ್ಯೆಯಾಗಿದ್ದಾನೆ ಅನ್ನೋದು ಗೊತ್ತಾದಾಗ ಐದು ಜನ ಸಂಗಮ ಸಹೋದರರನ್ನ ಕರೀತಾರೆ. ಹರಿಹರರಾಯ, ಬುಕ್ಕರಾಯ, ಕಂಪಣರಾಯ, ಮಾರಣ್ಣ, ಮುದ್ದಣ್ಣ. ಐದು ಜನರನ್ನ ಕರೆದು ಈ ನೆಲದ ಧರ್ಮ ಸಂಸ್ಕೃತಿಗಳನ್ನು ಉಳಿಸುವಂತ ಹೊಣೆಗಾರಿಕೆ ನಿಮ್ಮದು ಅಂತ ಹೇಳಿದ್ರು. ಆ ಮೂಲಕ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಪ್ರೇರಣೆಯನ್ನು ಕೊಟ್ಟಂತ ಆ ವಿಜಯನಗರ ಸಾಮ್ರಾಜ್ಯ ನಮ್ಮ ಮಣ್ಣಿನಲ್ಲಿ ಆರಂಭ ಆಯಿತು. ಇಡೀ ಜಗತ್ತಿಗೆ ದೇಶ ಅಂದ್ರೆ ಏನು, ದೇಶ ಪ್ರೇಮ ಅಂದ್ರೆ ಏನು ಅನ್ನೋದನ್ನ ತೋರಿಸಿಕೊಟ್ಟಂತ ಒಂದು ಪರಂಪರೆ ಇದ್ರೆ ಅದು ಕನ್ನಡ ನಾಡಿನ ಪರಂಪರೆ. ಈ ಕನ್ನಡದ ಕಡುಗಲಿಗಳನ್ನ ನೆನಪು ಮಾಡಿಕೊಳ್ಳುವಂತ ಅವಕಾಶವನ್ನ ಈ ವೇದಿಕೆಯಲ್ಲಿ ಕೊಟ್ಟದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ, ದೇಶಭಕ್ತಿ ಅನ್ನುವಂಥದ್ದು ಯಾವುದು ಅಂತ ಕೇಳಿದ್ರೆ, ಕಾರ್ಗಿಲ್ನ ಯುದ್ಧ ಆಗ್ತಾ ಇರಬೇಕಿದ್ರೆ ಹುಬ್ಬಳ್ಳಿಯ ಬೀದಿಗಳಲ್ಲಿ ಅನೇಕ ಜನ ಡಬ್ಬವನ್ನು ಹಿಡ್ಕೊಂಡು ಸಂಗ್ರಹವನ್ನು ಮಾಡ್ತಾ ಇದ್ರಂತೆ. ವೇಶ್ಯಾವೃತ್ತಿಯನ್ನ ಮಾಡುವಂತ ಕೆಲವು ಮಹಿಳೆಯರು ಬಂದು, ಇದು ನಮ್ಮ ಈ ತಿಂಗಳ ದುಡಿಮೆ, ನೀವು ಆ ಸೈನಿಕರಿಗೆ ಮುಟ್ಟಿಸಿ ಅಂತ ಹೇಳಿ ಆ ಡಬ್ಬಕ್ಕೆ ಹಾಕಿದ್ರಂತೆ. ಆ ತಾಯಂದಿರ ಮನಸ್ಸಿನಲ್ಲಿರುವಂತದ್ದು ದೇಶ ದೇಶಭಕ್ತಿ. ಅವರು ದೇಹವನ್ನ ಮಾಡಿರ್ ಮಾರಿರ್ಬೋದಾದ್ರೆ ತಮ್ಮ ನಿಯತ್ತನ್ನ ಮಾರ್ಕೊಂಡಿರ್ಲಿಕ್ಕಿಲ್ಲ. ನಮ್ಮಲ್ಲಿ ಅನೇಕ ಜನ ಇದ್ದಾರೆ, ಒಳ್ಳೊಳ್ಳೆ ಬಟ್ಟೆಗಳನ್ನು ತೊಟ್ಟುಕೊಂಡು ಒಳ್ಳೊಳ್ಳೆ ಕಾರ್ಗಳಲ್ಲಿ ಗಾಡಿಗಳಲ್ಲಿ ಓಡಾಡ್ತಾ ಇರ್ತಾರೆ, ಆದ್ರೆ ಬಾಯಿ ಬಿಟ್ರೆ ದೇಶ ವಿರೋಧಿಯಾದಂತ ಮಾತುಕತೆಯನ್ನ ಮಾಡ್ತಾರೆ. ಯಾರೋ ಮೊನ್ನೆ ಒಬ್ಬ ಹೇಳ್ತಾ ಇದ್ದ, ನಮ್ಮ ಸೈನಿಕರು ಸೇನೆಗೆ ಸೇರುವಂತದ್ದು ಬಡತನದ ಕಾರಣಕ್ಕೋಸ್ಕರ ಅಂತ ಹೇಳ್ದ. ಬಡತನಕ್ಕೋಸ್ಕರ ಸೇರೋದಂತೆ.
ಮುಂಬೈಯಲ್ಲಿ ಉಗ್ರರ ದಾಳಿ ನಡೆದಾಗ ತುಕಾರಾಮ್ ಓಂಬಳೆ ಅನ್ನುವಂತ ಒಬ್ಬ ಸಾಮಾನ್ಯ ಕಾನ್ಸ್ಟೇಬಲ್ ರಸ್ತೆ ಪಕ್ಕದಲ್ಲಿ ನಿಂತುಕೊಂಡಿದ್ರು. ಇನ್ನೊಂದು ಎರಡು ತಿಂಗಳು ಬಿಟ್ಟರೆ ಅವರಿಗೆ ರಿಟೈರ್ಮೆಂಟ್ ನ ವಯಸ್ಸಾಗಿತ್ತು. ರಿಟೈರ್ಮೆಂಟ್ ಆಗಿ ಮನೆಗೆ ಸೇರೋರು. ಮನೆಯಲ್ಲಿ ವಯಸ್ಸಿಗೆ ಬಂದಂತ ಎರಡು ಹೆಣ್ಣು ಮಕ್ಕಳಿದ್ದಾರೆ. ಒಬ್ಬಳಿಗೆ ಮದುವೆ ಮಾತುಕತೆ ನಡೆದಿದೆ. ಅನೇಕ ಕಲ್ಪನೆಗಳನ್ನ, ಕನಸುಗಳನ್ನ ಕಂಡುಕೊಂಡಿದ್ದಂತ ತುಕಾರಾಮ್ ಓಂಬ್ಳೆ ಅವರಿಗೆ ಮೇಲಧಿಕಾರಿಗಳಿಂದ ಆದೇಶ ಬಂತು, ಮುಂಬೈ ಮೇಲೆ ಉಗ್ರರ ದಾಳಿಯಾಗಿದೆ, ಅದರಲ್ಲಿ ಒಬ್ಬ ಉಗ್ರ ಒಂದು ಗಾಡಿಯನ್ನು ತಗೊಂಡು ನೀನಿರುವಂತ ಆ ಪಾಯಿಂಟ್ ನ ಮೂಲಕ ಹಾದು ಹೋಗುವನಿದ್ದಾನೆ, ಬ್ಯಾರಿಕೇಡ್ ಹಾಕಬೇಕು, ಅವನನ್ನು ತಡಿಬೇಕು. ಬ್ಯಾರಿಕೇಡ್ ಅನ್ನು ಅಳವಡಿಸಿದಂತ ತುಕಾರಾಮ್ ಓಂಬ್ಳೆ ಕಾಯ್ತಾ ಇರಬೇಕಿದ್ರೆ ನುಗ್ಗಿ ಬಂದಂತ ಗಾಡಿ, ಎದುರು ಕುಳಿತಿರುವಂತಹ ಆ ಉಗ್ರರ ಕೈಯಲ್ಲಿ ಅತ್ಯಾಧುನಿಕವಾದಂತಹ ಮಷೀನ್ ಗನ್ನುಗಳಿವೆ. ಆದ್ರೆ ಈ ಸಾಮಾನ್ಯ ಕಾನ್ಸ್ಟೇಬಲ್ ನ ಕೈಯಲ್ಲಿದ್ದಿರುವಂತದ್ದು ಲಾಠಿ. ಆ ಲಾಠಿಯನ್ನು ಬಳಸಿ ಅವರನ್ನು ತಡೆಯುವಂತಹ ಪ್ರಯತ್ನವನ್ನು ಮಾಡಿದ್ರು. ಹೊರಗಡೆ ಇಳಿದಂತಹ ಮೊದಲ ಭಯೋತ್ಪಾದಕ ಆ ತುಕಾರಾಮ್ ಓಂಬ್ಳೆಯ ಹಿಡಿತಕ್ಕೆ ಸಿಕ್ಕಿದ. ಆದ್ರೆ ಆ ಉಗ್ರನ ಕೈಯಲ್ಲಿದ್ದಂತಹ ಬಂದೂಕಿನ ನಳಿಕೆ ತುಕಾರಾಮ್ ಓಂಬ್ಳೆಯ ಎದೆಗೆ ನೆಟ್ಟಿತ್ತು. ಮೂವತ್ತೆರಡು ಗುಂಡುಗಳನ್ನು ಹಾರಿಸ್ತಾನೆ, ಆದ್ರೆ ತನ್ನ ಹಿಡಿತವನ್ನ ಸಡಿಲು ಮಾಡಲಿಲ್ಲ. ಮುಂಬೈ ದಾಳಿಗೆ ಕಾರಣ ಏನು ಅನ್ನೋದನ್ನ ಇಡೀ ಜಗತ್ತಿಗೆ ತಿಳಿಸಿದಂತ ಆ ಅಜ್ಮಲ್ ಕಸಬ್ನನ್ನ ಜೀವಂತವಾಗಿ ಸೆರೆ ಹಿಡಿದು ಕೊಟ್ಟವನು ಒಬ್ಬ ಸಾಮಾನ್ಯ ಕಾನ್ಸ್ಟೇಬಲ್ ತುಕಾರಾಮ್ ಓಂಬ್ಳೆ. ಏನಾಗತ್ತಿತ್ತು? ಇದನ್ನ ಹೇಳ್ತಾರೆ ದೇಶಭಕ್ತಿ. ಇದನ್ನ ಸಾವರ್ಕರ್ ಹೇಳಿದ್ರು, ಕಿ ಗೇತಲೆ ವೃತನಹಿ ಅಮಿಹಿ ಅಂದತೇನೆ ಲಬ್ಧ ಪ್ರಕಾಶ ಇತಿಹಾಸ ನಿಸರ್ಗಮಾನೆ. ನಾವು ಈ ಬೆಂಕಿಯಲ್ಲಿ ಉರಿದು ಸಾಯ್ತೀವಿ ಅನ್ನೋದು ಗೊತ್ತಿದೆ, ನಾಳೆಯ ದಾರಿಯ ಬೆಳಕಿಗೆ ಬೇಕಾಗಿ ನಮ್ಮನ್ನು ನಾವು ಅರ್ಪಣೆ ಮಾಡಿಕೊಳ್ತೀವಿ ಅಂತ ಹೇಳಿದ್ರು. ಆ ರೀತಿ ಈ ಸಂಘಟನೆ ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಾಗಿ ಉರಿಯುವ ಅಂತ ಅಂದ ಹಾಗೆ ನಾವೆಲ್ಲರೂ ಕೂಡ ಸೇವೆ ಯಜ್ಞದಲ್ಲಿ ಉರಿಯೋಣ. ನಮ್ಮ ಬದುಕು ಅನ್ನೋದು ರಾಷ್ಟ್ರಕ್ಕೆ ಸಮರ್ಪಿತವಾಗಲಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ.